ಮನೋರಂಜನೆ 5 ದಶಕಗಳಿಂದ ನೀಡಿದ್ದಕ್ಕೆ thank you so much. ಅವರ ವಾಯ್ಸಲ್ಲಿ ಒಂದು ಏ ಅಂತ ಕೇಳೋಣ.
ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ರಿಗೂ ಗೊತ್ತು, ನನ್ನ ಮಾತೃಭಾಷೆ ತೆಲುಗು, ಆದರೆ ನನ್ನ ಜೀವನದ ಭಾಷೆ Kannada. ಈಗ ಅವ್ರು ಹೇಳಿದ್ರು, ಅಪ್ಪ ಜೋಗೇಶ್ವರ ಶರ್ಮ, ಅಮ್ಮ ಕೃಷ್ಣ ಜ್ಯೋತಿ. ಈ ಸ್ವರ ಅಪ್ಪ ಕೊಟ್ಟಿದ್ದು, ಸಂಸ್ಕಾರ ಸಂಸ್ಕೃತಿ ಅಮ್ಮ ಕೊಟ್ಟಿದ್ದು, ಆಶೀರ್ವಾದ ಆ ತಾಯಿ ಭುವನೇಶ್ವರಿ ದೇವಿದು, ಕಳಾಮತಲ್ಲಿದೆ, ಮುಕ್ಕೋಟಿ ದೇವತಲ್ಲಿದೆ, ಅಭಿಮಾನ ನಿಮ್ಮೆಲ್ಲರದ್ದು. ಸೊ 1972 ನನಗೆ 11 ಇಯರ್ಸ್ ಓಲ್ಡು, ನಾನು ಅವಾಗ 11 years. So I started as Duryodhana. ಅದಾದಮೇಲೆ 73ಯಲ್ಲಿ ಡಬ್ಬಿಂಗ್ ಶುರು ಮಾಡಿದೆ. 75 ನನ್ನ ಮೊದಲನೇ ಫಿಲಿಮ್, ಲೈಕ್ she said, దేవుడు చేసిన పెళ్లి, ಜನವರಿ 9, 75 ರಿಲೀಸ್ ಆಯಿತು ಆ್ಯಸ್ ಅ ಬಾಲನಟ. ಅದು ಆವಾಗ 100 ಡೇಸು. ಸೊ ಲಾಸ್ಟ್ ಇಯರ್ ಸಂಕ್ರಾಂತಿಗೆ ಸಂಕ್ರಾಂತಿಗೆ ವಸ್ತುನಾಮ್ ಅಂತ ಒಂದು ಫಿಲ್ಮ್ ಮಾಡಿದೆ, ಅದು 100 ಡೇಸು, ಕರೆಕ್ಟಾಗಿ my 50th year. So I am so blessed, I am so happy. At the same time ಇದಕ್ಕೆಲ್ಲ ಕಾರಣ ಅಪ್ಪ ಅಮ್ಮ ಆಶೀರ್ವಾದ. ನಾ ಯಾವಾಗಲೂ ಹೇಳ್ತೀನಿ, ತಂದೆ ತಾಯಿ ತಂದೆ ಗುರು ದೈವ ಅಂತ. ಸೊ ಆ ತಾಯಿ ತಂದೆ ಗುರುಗಳು ಆ ದೇವರ ಭಾಗ್ಯ. ಸೊ ನನ್ನ ಅದೃಷ್ಟ ಏನು ಅಂದ್ರೆ, police story ಇಲ್ಲ ಅಂದ್ರೆ Saikumar ಇಲ್ಲ. ಸೊ ಅದಕ್ಕೂ ಮುಂಚೆ Saikumar ಬೇರೆ, police story ಆದ್ಮೇಲೆ Saikumar ಬೇರೆ. ಆ ಪೊಲೀಸ್ ಸ್ಟೋರಿಗೆ ಕಾರಣ ತಿರ್ಗಾ ನೀವೇ. ಸೊ ಕರ್ನಾಟಕ ಆ police story ಒಂದು film change my entire career. P for politeness, O for obedience, L for loyalty, I for integrity, C for courage, E for efficiency. That is police. 100 ತಪ್ಪು ಮಾಡೋ ತನಕ ಸಹಿಸಿಕೊಳ್ಳಕ್ಕೆ ನಾನು ಶ್ರೀಕೃಷ್ಣ ಅಲ್ಲ, ಅಗ್ನಿ. I am a mad police officer. ಏ ಕೊತ್ವಾಲ್, ಲಕ್ಷ ಲಕ್ಷ ಕೊಡಕ್ಕೆ ನೀನೇನು ದಾನವೀರ ಶೂರ ಕರ್ಣನ? ಚಿಕ್ಕ ವಯಸ್ಸಿನಿಂದ ಬೆಳೆಸಿದ್ದ ತಂದೆನ, ಹೆಣ್ ಕೊಟ್ಟ ಮಾವನ, ಇಲ್ಲ ತಿಂಗಳ ತಿಂಗಳ ಸ್ಯಾಲರಿ ಕೊಡೋ ಸ್ಟೇಟ್ ಗವರ್ನಮೆಂಟ್, ಸೆಂಟ್ರಲ್ ಗವರ್ನಮೆಂಟ್? ನಾನು ಹಾಕಿರೋದು ಲಂಚದಾಸೆಗೆ ಪಕ್ಷ ಬದಲಾಯಿಸೋ ಖಾದಿನೂ ಅಲ್ಲ, ಮಂಚದಾಸೆಗೆ ಆಶೀರ್ವಾದ ಮಾಡೋ ಕಾವಿನೂ ಅಲ್ಲ. ಲಂಚ ಮಂಚ ಅನ್ನೋ ಲುಚ್ಚಾಗಳಿಗೆ ಇಂಚಿಂಚಲ್ಲೂ ಹೊಡೆಯೋ ಖಾಕಿ, ಖದರ್ ಖಾಕಿ.
So police story, so 75 ನನ್ನ ಫಸ್ಟ್ ಫಿಲ್ಮ್ ಆದ್ರೆ, ತಿರ್ಗಾ ಚಾಲೆಂಜ್ ಮೆಗಾಸ್ಟಾರ್ ಚಿರಂಜೀವಿ ಅವ್ರ ಜೊತೆ ತೆಲುಗಲ್ಲಿ ತಿರ್ಗಾ ಎಂಟ್ರಿ ಆದೆ. ಅದಾದ್ಮೇಲೆ 93 ಕುಂಕುಮ ಭಾಗ್ಯ ನನ್ನ ಫಸ್ಟ್ ಫಿಲ್ಮ್ Kannada ದಲ್ಲಿ. ಅದಾದ್ಮೇಲೆ ಲಾಕಪ್ ಡೆತ್, ಅಲ್ಲಿ ಥ್ರಿಲ್ಲರ್ ಮಂಜು ಅವ್ರ ಪರಿಚಯ. ಸೊ ನಿಜವಾಗ್ಲೂ ಥ್ರಿಲ್ಲರ್ ಮಂಜು ಅವರಿಗೆ, ಆ ಟೀಮ್ಗೆ, ಜೆ ಜಿ ಕೃಷ್ಣ ಆಗಿರ್ಬೋದು, ಕುಮಾರ್ ಇಲ್ಲ ಹೊರಟರು, ಸೊ ಜೆ ಜಿ ಕೃಷ್ಣ ಅವರಾಗಿರ್ಬೋದು, ಡೇವಿಡ್ ಆ ರೈಟರ್ ಇಲ್ಲ, ಸಾಧು ಕೋಕಿಲ ಅವರು. So wonderful team. ಆ police story ಮಾಡಿದ ಮೇಲೆ ನನ್ನ ಅದೃಷ್ಟ ಅಲ್ಲಿಂದ ಅದು ಎಲ್ಲ ಲ್ಯಾಂಗ್ವೇಜ್ ಡಬ್ ಆಗಿ ಸೂಪರ್ ಹಿಟ್ ಆಗಿ, ಅಲ್ಲಿಂದ Saikumar ಅಗ್ನಿ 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 ನಾಲ್ಕನೇ ಸಿಂಹ ಅಂತ ಇಷ್ಟು ತನಕ. ಸೊ ಈಗ ನನ್ನ ಅದೃಷ್ಟ ಏನು ಅಂದ್ರೆ, ಆಫ್ಟರ್ ರಂಗಿತರಂಗ, ಸುಂದರ ಚಂದರ ಮೊಗದ ಸುಂದರ ಚಂದಿರ ಮೊಗದ ವಿಶಾರದೆ ಬಂದರೆ ತೊಂದರೆ ಎಂದವ ಮಂದ ಬುದ್ಧಿಯ ಮಾನವ ಅಂತ ರಂಗಿತರಂಗ ಡೈಲಾಗು. ಸೊ ಅಲ್ಲಿಂದ I am getting different roles ಅಂತ ಒಂದು ಅದ್ಭುತವಾದ ಪಾತ್ರ ನಮ್ಮ ಶಶಿ ಪಾಪ. ಸೊ ಗಾರ್ಗ ಶಶಿ ಬಂದು ನನ್ನ ಕತೆ ಹೇಳಿದ ಮೇಲೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಯಾರು ಮಾಡ್ತಾ ಇದ್ದಾರೆ ಅಂದ ತಕ್ಷಣ ನಮ್ಮ ಅಶ್ವಿನಿಯವರು ರಾಮ್ ಪ್ರಸಾದ್ ಅವ್ರ ಬಗ್ಗೆ ಹೇಳಿದ ತಕ್ಷಣ ಬ್ರದರ್ ತುಂಬಾ ಹ್ಯಾಪಿ ಆಯ್ತು. ಅದಾದ್ಮೇಲೆ ಪ್ರೊಡ್ಯೂಸರ್ ಓಕೆ, ನೀನ್ ಓಕೆ, ಹೀರೋ ಯಾರಪ್ಪ ಅಂದೆ, ಬಾಪ ನೀನು ಬಾ. ಬ್ರದರ್ ಬನ್ನಿ. ನಾನು ನನ್ನ ಮಗನ್ನ ಇಂಟ್ರೊಡ್ಯೂಸ್ ಮಾಡಿದೆ 2011 ಅಲ್ಲಿ, ಆದಿ Saikumar ಅಂತ, ಪ್ರೇಮ ಕಾವಾಲಿ ಅಂತ 2011 ಅಲ್ಲಿ. ಅವತ್ತು ಇದೇ ಟೆನ್ಷನ್ ನನಗೆ, ನಿಮ್ ಸ್ಥಾನದಲ್ಲಿ ನಾನಿದ್ದೆ, ಆದಿ ಸ್ಥಾನದಲ್ಲಿ ಈಗ ಇವರಿದ್ದಾರೆ. ಇದೇ ಟೆನ್ಷನ್ ಆವತ್ತಿತ್ತು. ಬಟ್ ಒಳ್ಳೆ ಫಿಲ್ಮ್ ಮಾಡಿದ್ರೆ, ನಾವು ಮನಸ್ಸ ವಾಚ ಕರ್ಮನ ತ್ರಿಕರ್ಣ ಶುದ್ಧಿಯಾಗಿ ಮಾಡಿದ್ರೆ ಖಂಡಿತ ಅವ್ರು ನೋಡ್ತಾರೆ, ನಾಳೆಗೆ ಥಿಯೇಟರ್ಗೆ ಬರ್ತಾರೆ, ನಿಮ್ಮನ್ನ ನಮ್ಮ ಅರುಣನ್ನ ಆಶೀರ್ವಾದ ಮಾಡ್ತಾರೆ. ಯಾಕಂದ್ರೆ ಕಂಟೆಂಟ್ ಆಲ್ವೇಸ್ ವಿನ್ಸ್. ಸೊ ಒಂದು ಒಳ್ಳೆ ಪ್ರಯತ್ನ, ಒಂದು ಅದ್ಭುತವಾದ ಕ್ಯಾಸ್ಟಿಂಗು, ಅದ್ಭುತವಾದ technicians, at the same time ನಮ್ಮ RP ಅವರು ಈ ಸಾಂಗು ನಮಗೆ ಸರ್ಪ್ರೈಸು, ಒಂದಿನ ಸಡನ್ ಆಗಿ ಕಳಿಸ್ದ. ಸೊ RP ಅವರಂದ್ರೆ ಮೆಲೋಡಿ ಎಕ್ಸ್ಟ್ರಾರ್ಡಿನರಿ ಭಯ ಸೂಪರ್. ಅಂಡ್ ನೋಡಿದ್ರಲ್ಲ, ಎಕ್ಸ್ಟ್ರಾರ್ಡಿನರಿ ಆರ್ಟಿಸ್ಟ್ಗಳಿದ್ದಾರೆ. ಈ ಆರ್ಟಿಸ್ಟ್ಗಳ ಜೊತೆ Shashi everything as a director. ಇನ್ನೊಂದು ಅದೃಷ್ಟ ಏನು ಅಂದ್ರೆ, ನಿನಗೆ ನನ್ನ ಡೆಬ್ಯೂ ಡೈರೆಕ್ಟರ್ಸ್ ಎಲ್ಲ ಸೂಪರ್ ಹಿಟ್ಸ್ ಕೊಟ್ಟವ್ರೆ. ಸೊ ನಿಮಗೂ ಒಳ್ಳೇದಾಗ್ಲಿ. ನೆಕ್ಸ್ಟ್ ರವಿ ಸರ್ ರೆಡಿ ಆಗಿದ್ದಾರೆ ನಿಮಗೂ. ಅಂಡ್ ಕುಮಾರ್ ಹೇಳಿದ್ರು Let it be a hat-trick for you. So happy. I am so blessed also. 50 ವರ್ಷ, ಸ್ಟಿಲ್ not out. ಇದು ಒರಿಜಿನಲ್ಲೇ, ಇದು ಒರಿಜಿನಲ್ಲೇ, no dubbing here. So ಅಲ್ಲಿಂದ ಶುರು ಮಾಡಿ ಇಲ್ಲಿಂದ ಬಂದ ಮೇಲೆ, ಇಲ್ಲಿ ಓರಿಯನ್ ಮಾಲ್ ಬಂದ ಮೇಲೆ, ರಿಯಲಿ it was so, ತುಂಬಾ ಸಲ ಇಲ್ಲಿಗೆ ಬಂದಿದ್ದೀನಿ, ಬಟ್ ಇಂಥ ಈವೆಂಟ್ ನಾನು ನೋಡ್ಲೇ ಇಲ್ಲ. ಇಲ್ಲಿ ಚಿಕ್ಕ ಚಿಕ್ಕ ಮ್ಯೂಸಿಕಲ್ ನೈಟ್ಸ್ ಎಲ್ಲ ನೋಡಿದ್ದೀನಿ. ಫಸ್ಟ್ ಟೈಮ್ ನೀವು ಮಾಡ್ತಾ ಇರೋದು ತುಂಬಾ ಸಂತೋಷ ಆಗ್ತಾ ಇದೆ. ಎಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ, ಜೈವಾಗ್ಲಿ. So don't miss Gharge in theatres. God bless you all. Thank you.